ಕನಕಪುರ ರಸ್ತೆಯಲ್ಲಿ ನೂತನ ಧಿ ಆಸ್ಪತ್ರೆ ಲೋಕಾರ್ಪಣೆ. ಆರೋಗ್ಯ ಕ್ಷೇತ್ರ ವ್ಯಾಪಾರೀಕರಣವಾಗುತ್ತಿರುವ ಸಂದರ್ಭದಲ್ಲಿ ಸಮಾಜದಲ್ಲಿ ವೆಲ್ನೆಸ್ ಹೆಚ್ಚಿಸಲು ಸೇವಾ ಮನೋಭಾವ ಹೊಂದಿರುವ ವೈದ್ಯರುಗಳ ಸೇವೆ ಅಗತ್ಯ ಹೆಚ್ಚಾಗಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಅಭಿಪ್ರಾಯಪಟ್ಟರು. ಇಂದು ನಗರದ ಕನಕಪುರ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ the two not seven ಆಸ್ಪತ್ರೆಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಆರೋಗ್ಯ ಕ್ಷೇತ್ರದಲ್ಲಿ ಸೇವಾ ಮನೋಭಾವನೆ ಇರಬೇಕು. ನಮ್ಮಲ್ಲಿ ಜಯದೇವ, ಕಿದ್ವಾಯಿಯಂತಹ ಅತ್ಯುತ್ತಮ ಆಸ್ಪತ್ರೆಗಳಿವೆ. ಆರೋಗ್ಯ ರಕ್ಷಣೆಯಲ್ಲಿ ಸರ್ಕಾರದ ಜವಾಬ್ದಾರಿ ಹೆಚ್ಚಿದ್ದು, ಆರೋಗ್ಯವಂತ ಸಮಾಜ ನಿರ್ಮಿಸುವುದು ನಮ್ಮ ಗುರಿಯಾಗಿದೆ. ಇದನ್ನು ಸರ್ಕಾರದಿಂದ ಮಾತ್ರ ಸಾಧಿಸಲು ಸಾಧ್ಯವಿಲ್ಲ. ಇದಕ್ಕೆ ಸೇವಾ ಮನೋಭಾವ ಹೊಂದಿರುವಂತಹ ಧಿ ಯಂತಹ ಖಾಸಗಿ ಆಸ್ಪತ್ರೆಗಳ ಪಾತ್ರವೂ ಪ್ರಮುಖವಾಗಿದೆ. ರೋಗವನ್ನು ಉಪಚರಿಸುವುದಕ್ಕಿಂತ ರೋಗವನ್ನು ಬರದಂತೆ ಅಗತ್ಯ ಮುಂಜಾಗೃತಾ ಕ್ರಮಗಳನ್ನು ಕೈಗೊಳ್ಳುವುದು ನಮ್ಮ ಆದ್ಯತೆಯಾಗಿದೆ. ರೋಟರಿ, ವ್ಯಾಸ ಹೀಗೆ ಹಲವಾರು ಸ್ವಯಂ ಸೇವಾ ಸಂಸ್ಥೆಗಳ ಜೊತೆಗೂಡಿ ಸಮಾಜ ಅಶಕ್ತ ಹಾಗೂ ಆರ್ಥಿಕ ದುರ್ಬಲರಾಗಿರುವ ಜನರ ಆರೋಗ್ಯ ಕಾಪಾಡಲು ಮುಂದಾಗಿರುವ ಡಾಕ್ಟರ್ ಚಂದ್ರಶೇಖರ್ ಮುನಿಯಪ್ಪ ಅವರ ಕಾರ್ಯ ಶ್ಲಾಘನೀಯ. ಆರೋಗ್ಯ ಕ್ಷೇತ್ರ ವಾಣಿಜ್ಯೀಕರಣವಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ಸೇವೆಯ ಮನೋಭಾವನೆ ಹಾಗೂ ಕೈಗೆಟುಕುವ ದರದಲ್ಲಿ ಉತ್ತಮ ಸೇವೆಯನ್ನು ಒದಗಿಸುವ ನಿಟ್ಟಿನಲ್ಲಿ ವೈದ್ಯರೇ ಸ್ಥಾಪಿಸಿದ ಆಸ್ಪತ್ರೆಗಳ ಅವಶ್ಯಕತೆ ಹೆಚ್ಚಾಗಿದೆ. ಸೇವಾ ಮನೋಭಾವನೆ ಇಲ್ಲದೆ ಇದ್ದಲ್ಲಿ ಉತ್ತಮ ವೈದ್ಯರು ಆಗಲು ಸಾಧ್ಯವಿಲ್ಲ ಎಂದು ಅವರು ಅಭಿಪ್ರಾಯಪಟ್ಟರು. ಹೃದಯ ಜ್ಯೋತಿ ಯೋಜನೆಯಿಂದಾಗಿ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಪಡೆದು ಪ್ರಾಣ ಉಳಿಸಿಕೊಳ್ಳುತ್ತಿದ್ದಾರೆ. ಇದುವರೆಗೂ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದು, ಈ ಯೋಜನೆಯನ್ನು ರಾಜ್ಯದ ಎಲ್ಲ ತಾಲೂಕುಗಳಿಗೂ ವಿಸ್ತರಿಸಲಿದ್ದೇವೆ ಎಂದು ಅವರು ಹೇಳಿದರು. ಗುರುದೇವ್ ರವಿಶಂಕರ್ ಗುರೂಜಿ ಅವರು ಮಾತನಾಡಿ, ಆರೋಗ್ಯವಂತ ಸಮಾಜ ನಿರ್ಮಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಉತ್ತಮ ಶಿಕ್ಷಣ ಇದ್ದರೆ ಆರೋಗ್ಯ ದೇಶದ ಬೆಳವಣಿಗೆಗೆ ಸಹಕಾರಿಯಾಗಲಿದೆ. ಮನಸ್ಸು, ದೇಹ, ಶರೀರ, ಜೀವನ ಶೈಲಿ, ನಡೆ, ನುಡಿಯಿಂದ ಆರೋಗ್ಯ ಕಾಪಾಡಿಕೊಳ್ಳಬೇಕು. ಮುನ್ನೆಚ್ಚರಿಕೆ ತೆಗೆದುಕೊಂಡರೆ ರೋಗ ತಡೆಗಟ್ಟಬಹುದು. ದೇವರನ್ನು ನೋಡಲು ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ. ಆಸ್ಪತ್ರೆಯಲ್ಲಿರುವ ವೈದ್ಯರು ನಿಜವಾದ ದೇವರು. ಸೇವಾ ಮನೋಭಾವದಿಂದ ಎಲ್ಲರಿಗೂ ಉತ್ತಮ ಚಿಕಿತ್ಸೆಯನ್ನು ಕಡಿಮೆ ದರದಲ್ಲಿ ಒದಗಿಸುವ ಗುರಿಯನ್ನು ಇಟ್ಟುಕೊಂಡು ಪ್ರಾರಂಭವಾಗಿರುವ ಈ ಆಸ್ಪತ್ರೆಗೆ ಯಶಸ್ಸು ಸಿಗಲಿ ಎಂದು ಹಾರೈಸಿದರು. ಆಸ್ಪತ್ರೆಯ ಸಿಇಒ ಡಾಕ್ಟರ್ ಚಂದ್ರಶೇಖರ್ ಮುನಿಯಪ್ಪ ಅವರು ಮಾತನಾಡಿ, ಸಮಾಜದ ಆರೋಗ್ಯಕ್ಕಾಗಿ ವೈದ್ಯರು ದೊಡ್ಡ ಪಾತ್ರ ನಿರ್ವಹಿಸಲಿದ್ದಾರೆ. ಜನರ ರಕ್ಷಣೆಗೆ ವೈದ್ಯಕೀಯ ಸಮೂಹ ನಿರಂತರವಾಗಿ ಶ್ರಮಿಸುತ್ತಿದೆ. ಆರೋಗ್ಯ ರಕ್ಷಣೆಗೆ ಸರ್ಕಾರದ ಜೊತೆ ಖಾಸಗಿ ವಲಯದ ಪಾತ್ರ ಮಹತ್ವದ್ದಾಗಿದ್ದು, ಸಮಾನ ಮನಸ್ಕ ವೈದ್ಯರ ಜತೆಗೂಡಿ ಆಸ್ಪತ್ರೆಯನ್ನು ಪ್ರಾರಂಭಿಸಿದ್ದೇವೆ. ರೋಗಿಗಳಿಗೆ ಕೈಗೆಟುಕುವ ದರದಲ್ಲಿ ಅತ್ಯುತ್ತಮ ಸೇವೆಯನ್ನು ನೀಡುವುದು ನಮ್ಮ ಗುರಿಯಾಗಿದೆ. ರೋಟರಿ ಸಂಸ್ಥೆ, ವ್ಯಾಸ ಸಂಸ್ಥೆಯ ಜತೆಗೂಡಿ ಈಗಾಗಲೇ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡಿದ್ದೇವೆ ಎಂದು ಅವರು ಹೇಳಿದರು.
ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರ್ಜಗಿ, ರೋಟರಿ ಫೌಂಡೇಶನ್ನ ಏಷ್ಯಾದ ಕಾರ್ಯಭಾರಿ ಹಾಗೂ ಮಹಾದಾನಿ ರವಿಶಂಕರ್ ದಕೋಜಿ ಮತ್ತಿತರರು ಉಪಸ್ಥಿತರಿದ್ದರು.
ಧಿ ಅನ್ನೋದು ಗಾಯತ್ರಿ ಮಂತ್ರದಿಂದ ಬಂದಿದೆ, ಧಿಯೋ ಯೋನ ಪ್ರಚೋದಯಾತ್ ಅಂತ. ಅದರ ಅರ್ಥ ಈಗ ತಾನೇ ಗುರುಗಳು ಗುರುರಾಜ್ ಕರ್ಜಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು. ಧಿ ಅನ್ನೋದು ದೇಹ, ಮನಸ್ಸು ಮತ್ತು ಆತ್ಮಗಳ ಸಮ್ಮಿಲನ ಅಂತ. ನಮ್ಮದು ಟ್ಯಾಗ್ ಲೈನ್ ಏನಂದರೆ ಹೆಲ್ತಿಯರ್, ಹ್ಯಾಪಿಯರ್ ಆ್ಯಂಡ್ ಟುಗೆದರ್. ಹಂಗಂತಂದರೆ ಮತ್ತಷ್ಟು ಆರೋಗ್ಯ, ಮತ್ತಷ್ಟು ಸಂತೋಷ, ಎಲ್ಲರ ಜೊತೆಗೂಡಿ. ಯಾಕೆ ಅಂತಂತಂದರೆ ಈ ಹೆಲ್ತ್ ಅನ್ನೋದು, ಒಳ್ಳೆಯ ಆರೋಗ್ಯ ಅನ್ನೋದು is not absence of disease. ಕಾಯಿಲೆ ಇಲ್ಲ ಅಂತಂದರೆ ಒಳ್ಳೆ ಆರೋಗ್ಯ ಇದೆ ಅಂತಲ್ಲ. ಬಟ್ ಒಳ್ಳೆ ಆರೋಗ್ಯ ಇರಬೇಕಂತಂದರೆ ನಮ್ಮ ಮನಸ್ಸು, ದೇಹ ಮತ್ತು ಆತ್ಮಗಳ ಸಮ್ಮಿಲನ ಆಗಬೇಕು. ಅದು ಯಾವಾಗ ಆಗತ್ತೆ ಅಂತಂದರೆ, ಸೊ ನಾವೆಲ್ಲರೂ ಒಡಗೂಡಿ, ಎಲ್ಲ ಒಬ್ರಿಗೊಬ್ಬರು ಸಪೋರ್ಟ್ ತಗೊಂಡು, ಎಲ್ಲ ಒಬ್ರನ್ನೊಬ್ರನ್ನ ನೋಡಿಕೊಂಡು ಇದು ಮಾಡಿದ್ರೆ ಮಾತ್ರ ಬರುತ್ತೆ. ಬರೀ ನಮ್ಮ ಹತ್ರ ಹಣ ಇದೆ, ನಮ್ಮ ಹತ್ರ ಒಳ್ಳೆ ಆರೋಗ್ಯ ಇದೆ ಅಂದರೆ ನಾವು ಸಂತೋಷ ಪಡೋಕ್ಕಾಗಲ್ಲ. Happiness is a different quotient which requires health, which requires mind, body and soul for an unison. So ಈ ಈ ಉದ್ದೇಶದಿಂದ ಧಿ ಆಸ್ಪತ್ರೆ ಸ್ಟಾರ್ಟ್ ಮಾಡಿ, ಇದರ ಉದ್ದೇಶ ಏನಂತಂದರೆ ಕಾಯಿಲೆಗಳನ್ನ ಟ್ರೀಟ್ಮೆಂಟ್ ಮಾಡೋದಲ್ಲ ಮಾತ್ರ ಅಲ್ಲ ಈ ಉದ್ದೇಶ. ಇದ್ರ ಉದ್ದೇಶ ಕಾಯಿಲೆ ಬರದೇ ಇರೋಂಥ ಮಾಡೋದು. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂತಂತಂದರೆ ಇಡೀ ಜನಾಂಗಕ್ಕೆ, ಕಮ್ಯುನಿಟಿಗೆ, ಇವಾಗ ಇಲ್ಲಿ ನೋಡ್ಬೋದು, ಈಗಾಗಲೇ ಐದಾರು ತಿಂಗಳಿಂದ ಇದ್ದೀವಿ. ಅಷ್ಟು ಇಷ್ಟರಲ್ಲೇ ಸುಮಾರು ಸಾವಿರ ಜನಕ್ಕಿಂತ ಹೆಚ್ಚಿಗೆ ನಾವು ಸಿ ಪಿ ಆರ್ ಟ್ರೈನಿಂಗ್ ಕೊಟ್ಟಿದ್ದೀವಿ. ಇಲ್ಲಿ ಸ್ಕೂಲಲ್ಲಿ ಹೋಗಿ ಮಕ್ಕಳಿಗೆ ಸಿ ಪಿ ಆರ್ ಟ್ರೈನಿಂಗ್ ಕೊಟ್ಟಿದ್ದೀವಿ. ಈ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅಪಾರ್ಟ್ಮೆಂಟಲ್ಲಿ ಹೋಗಿ ಎಲ್ಲರಿಗೂ B L S C P R training ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಹೇಗೆ ಅವರ ಆರೋಗ್ಯನ ಅವರೇ ಹೇಗೆ ಕಾಪಾಡ್ಕೊಡ್ಬೇಕು, ಅವ್ರು ಎಲ್ಲರೂ ಒಡಗೂಡಿ ಹೇಗೆ ನಾವು ಒಳ್ಳೆ ಆರೋಗ್ಯನ ತಲುಪ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು ದಿ ಆಸ್ಪತ್ರೆಯ ಧ್ಯೇಯ ಏನಂತಂದರೆ, ಕಾಯಿಲೆ ಬರೋದು ಬೇಡ, ಬಂದರೆ ಇಲ್ಲಿ ಬಂದು ಎಲ್ಲರೂ ಚೆನ್ನಾಗಿ ಹೋಗ್ಬೇಕು ಅನ್ನೋದು ಇದು. ಇನ್ನೊಂದು ಇದು ಈ ತುಂಬ ಈ ಆಸ್ಪತ್ರೆ ನೋಡಿದ್ರೆ ನಿಮ್ಗೆ ಅನ್ಸ್ಬೋದು, ಇದು ಒಳ್ಳೆ ಹೈಟೆಕ್ hospital ಇದೆಯಲ್ಲ, ಬಡವರಿಗೆ ಟ್ರೀಟ್ಮೆಂಟ್ ಸಿಗುತ್ತಾ ಅಂತ ಅನ್ಸ್ಬೋದು. ಅದು ಖಂಡಿತ ನಾವು ನಮ್ಮದೆಲ್ಲ doctor driven hospital, patient centric doctor driven ಮತ್ತು ಕ್ವಾಲಿಟಿ ಅಬ್ಸೆಸ್ಡ್ ಹಾಸ್ hospital ಅಂತ ಹೇಳ್ತೀವಿ. ಇದು ಏನಂತಂದರೆ, ನಿಮ್ಮ ಹತ್ರ ಹಣ ಇದ್ದರೆ ಹಣ ತೊಗೊಂಡು ಟ್ರೀಟ್ಮೆಂಟ್ ಕೊಡೋಣ, ಒಳ್ಳೆ ಟ್ರೀಟ್ಮೆಂಟು. ಹಣ ಇಲ್ಲ ಅಂತಂದರೆ ನಿಮಗೋಸ್ಕರ ಹಣ ಹುಡುಕಿ ನಾವು ಅದನ್ನು ಒಳ್ಳೆ ಟ್ರೀಟ್ಮೆಂಟೇ ಎಲ್ಲರಿಗೂ ಕೊಡೋಣ ಅನ್ನೋದು. ಈಗಾಗಲೇ ನಮ್ಮ ವ್ಯಾಸ ಫೌಂಡೇಶನ್ ಮೂಲಕ ಸಾವಿರಾರು ಜನಕ್ಕೆ ಈ ಥರ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ, ಇನ್ನು ಮುಂದೆನೂ ಕೊಡ್ತೀವಿ. ಸೊ ಇನ್ನೊಂದು ಏನಂದರೆ, ವ್ಯಾಸ ಫೌಂಡೇಶನ್ ನಮ್ಮ ಚಾರಿಟಬಲ್ ವಿಂಗ್ ಮೂಲಕ ಈಗಾಗಲೇ ನಾವು ಆ, ನ್- ವ್ಯಾಸ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಸೈನ್ಸಸ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ಸುಮಾರು ನಲವತ್ತು ಜನ ಮಕ್ಕಳು, ಏನೋ ಬಡ ಮಕ್ಕಳು ಬಂದು ಸೇರಿದ್ದಾರೆ. ಇದರಲ್ಲಿ ಹದಿನೇಳು ಜನಕ್ಕೆ ಸ್ಕಾಲರ್ಶಿಪ್ ಮೂಲಕ ಆ, ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಹೀಗೆ ಮುಂದುವರಿಸಿ ವರ್ಷ ವರ್ಷ ನಮ್ಮ ನರ್ಸಿಂಗ್ ಫೋರ್ಸ್ನ, ಪ್ರೊಫೆಷನಲ್ಸ್ನ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡಬೇಕು ಅನ್ನೋದು ಕೂಡ ಒಂದು ಉದ್ದೇಶ. ಇದೇನಂತಂದರೆ ನಮ್ಮ ಉದ್ದೇಶ ಎಲ್ಲರೊಡಗೂಡಿ ಮಾಡೋದು. ಸೊ ನಾವು ಮುಂದಿನ ಆ, ಇದಕ್ಕೂ ರೆಡಿ ಆಗಬೇಕು. ಯಾಕೆಂದರೆ ಒನ್ ಪಾಯಿಂಟ್ ಫೋರ್ ಕ್ರೋರ್ಸ್ ಜನಗಳ ಆರೋಗ್ಯ ಕಾಪಾಡೋದು ಅಷ್ಟು ಈಸಿ ಇಲ್ಲ. ಸೊ ಅದಕ್ಕೆ ನಾವೆಲ್ಲ ಅದಕ್ಕೆ ನೀವು ಇವತ್ತು ನೋಡಿದ್ದೀರಿ, ನಾವು ರಾಜಕೀಯ ನಾಯಕರನ್ನ ಕರೆಸಿದ್ದೀವಿ, ಚರ್ಚ್ ಕಡೆಯಿಂದ ಫಾದರ್ಗಳನ್ನ ಕರೆಸಿದ್ದೀವಿ, ನಮ್ಮ ಆ, ಬೇರೆ ಬೇರೆ ರಿಲಿಜಿಯಸ್ ಇನ್ಸ್ಟಿಟ್ಯೂಟ್ಸ್ ಇರ್ಬೋದು, ಅಸೋಸಿಯೇಷನ್ಸ್ ಇರ್ಬೋದು, Change Makers of Kanakapura Road Association ಇರ್ಬೋದು, ಎಲ್ಲರೂ ಒಡಗೂಡಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿನ ಕಮ್ಯುನಿಟಿಗೆ ನಾವೆಲ್ಲರೂ ಸೇರಿ ಒಳ್ಳೆ ನಾ- ಒಳ್ಳೆ ಟ್ರೀಟ್ಮೆಂಟ್ ಮಾತ್ರ ಅಲ್ಲ, ಒಳ್ಳೆ ಆರೋಗ್ಯ ಕೂಡ, ಒಳ್ಳೆ ಸಂತೋಷ ಕೂಡ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ, ಈ ದಿ ಆಸ್ಪತ್ರೆ ಉದ್ದೇಶ. Thank you, thank you.